ತಹಶೀಲ್ದಾರ್ ಹಾಗೂ ಕಂದಾಯ ಅಧಿಕಾರಿಗಳು ನೀಡುವ ಒತ್ತಡದಿಂದ ಬೇಸತ್ತು ಗ್ರಾಮ ಆಡಳಿತ ಅಧಿಕಾರಿಗಳು ಪ್ರತಿಭಟನೆ ನಡೆಸಲು ಬಂದಿದ್ದೀರಿ ಎನ್ನುವುದು ನನ್ನ ಅರಿವಿಗೆ ಬಂದಿದೆ ಎಂದು ಸರ್ಕಾರಿ ನೌಕರರ ಸಂಘದ ಜಿಲ್ಲಾಧ್ಯಕ್ಷ ಎನ್. ನರಸಿಂಹರಾಜು ಹೇಳಿದರು. ಅವರು ತುಮಕೂರು ನಗರದ ಜಿಲ್ಲಾಧಿಕಾರಿ ಕಚೇರಿ ಮುಂಭಾಗದಲ್ಲಿ ಜಿಲ್ಲಾ ಗ್ರಾಮ ಆಡಳಿತ ಅಧಿಕಾರಿಗಳ ಸಂಘದ ನೇತೃತ್ವದಲ್ಲಿ ವಿವಿಧ ಬೇಡಿಕೆ ಈಡೇರಿಕೆಗೆ ಆಗ್ರಹಿಸಿ ಗ್ರಾಮ ಲೆಕ್ಕಾಧಿಕಾರಿಗಳು ನಡೆಸುತ್ತಿರುವ ಪ್ರತಿಭಟನೆಗೆ ಬೆಂಬಲ ವ್ಯಕ್ತಪಡಿಸಿ ಬಳಿಕ ಅವರು ಪ್ರತಿಭಟನಾ ನಿರತರನ್ನು ಉದ್ದೇಶಿಸಿ ಶುಕ್ರವಾರ ಮಾತನಾಡಿದರು. ಈ ವೇಳೆ ಸಂಘದ ಗೌರವಾಧ್ಯಕ್ಷ ರವಿಕುಮಾರ್ ಸಹ ಮಾತನಾಡಿದರು. ಸತ್ಯಾಗ್ರಹ ಪ್ರತಿಭಟನೆಗೆ ಸಂಘದ ಅಧ್ಯಕ್ಷ ದೇವರಾಜು, ಉಪಾಧ್ಯಕ್ಷ ಯಮನೂರು, ಖಜಾಂಚಿ ಮೋಹನ್, ಸಂಘಟನೆ ಕಾರ್ಯದರ್ಶಿ ಹೇಮಾ, ಕುಣಿಗಲ್ ತಾಲೂಕು ಅಧ್ಯಕ್ಷ ಗುರುಪ್ರಸಾದ್ ಸೇರಿದಂತೆ ಎಲ್ಲ ತಾಲೂಕಿನ ಅಧ್ಯಕ್ಷರು, ಸರ್ಕಾರಿ ನೌಕರರು ಹಾಜರಿದ್ದರು.
ಯಾರೇ ಪಕ್ಕದಲ್ಲಿದ್ದಾರೆ. ಭೂಮಿ ಅವಶ್ಯಕತೆ ನಾನೇ ಕರೀತೀನಿ, ನಾನು ನಾಳೆ ಕರೆದಿದ್ದೆ. ಅದಕ್ಕೆ ಹೇಳ್ತಿರೋದು, ನಮ್ಮ ಕಡೆಗೆ ಯಾಕೆ ಹೇಳ್ತೀರ ನೀವು? ಅವ್ರು ಸುತ್ತ ಬರ್ತಾರೆ, ನಾವೇ ಹೇಳ್ತೀವಲ್ಲ, ಸುತ್ತ ಬಂದ್ರೆ ಬರಲ್ಲ ಅಂತ ಹೇಳ್ತೀವಿ. ನೀವು A1 ಯಾರು? ತಾಲೂಕು ಅಧ್ಯಕ್ಷರು ವೆಂಕಟೇಶ ಅಲ್ಲ ಕಣೋ, ಕೇಳಿ, ಜಿಲ್ಲಾಧ್ಯಕ್ಷ A1, Shivamogga taluk ಅಧ್ಯಕ್ಷ A2, Gubbi, Sirsi A3, ಹಿಂಗೆ A1 A2 A2 16 ಆಯ್ತಾ? A60 ಅಲ್ಲ, 600 ಮಾಡಿ, A600 ಮಾಡಿ, ನಾವು ಎದುರೋದಿಲ್ಲ ಅಂತ ಹೇಳ್ಬೇಕು. 1 to 16 ಮಾಡಿದ ತಕ್ಷಣ ಮನೆಗೆ ಹೋದ್ರೆ ಆಗಲ್ಲ ನಿಮ್ದು. ಇದು ಲಾಸ್ಟ್ ಚಾನ್ಸ್ ನಿಮ್ಗೆ, ಅರ್ಥ ಮಾಡ್ಕೊಳ್ಳಿ. ನೀವು ಬಿಟ್ರಿ, ನಿಜವಾಗ ಹೇಳ್ತೀನಿ, ನಿಮ್ ಬೇಡಿಕೆ ಈಡೇರೋ ಸಾಧ್ಯನೇ ಇಲ್ಲ. ಈ ಒಳ್ಳೆ ಟೈಮ್ ಇವಾಗ. ಮಂತ್ರಿಗಳು ವಾಪಸ್ ಇನ್ನು ರಾಜೀನಾಮೆ ಯಾರು ಸರ್ಕಾರ ಕೊಟ್ಟಿಲ್ಲ, ಇನ್ನ ಸರ್ಕಾರ ಇನ್ನೂ ಸುಭದ್ರವಾಗಿದೆ. ಹೆದರ್ಕೋಬೇಡಿ ಯಾರು ಬದಲಾವಣೆ ಆಗ್ತಾರೆ ಅಂತ. ಸರ್ಕಾರ ಸ್ಟ್ರೆಂತ್ ಇದೆ. ಕೊನೆ ಕ್ಷಣದವರೆಗೂ ನಮ್ಮ ಹೋರಾಟ ಮಾಡಬೇಕು. ಅವರೇ ನಮ್ಮ ಮಂತ್ರಿಗಳು, ಅವರೇ ನಮ್ಮ ಪ್ರಧಾನ ಕಾರ್ಯದರ್ಶಿ. ಇದನ್ನ ಮನವರಿಕೆ ಮಾಡಿ. ನಿನ್ನೆ ಹೇಳಿದ್ದೆ.
ಅದೇ ಮೊಬೈಲ್ ಆ್ಯಪ್ಗಳ ಮೂಲಕ ನಿಮಗೆ 21 ಆ್ಯಪ್ಗಳ ಮೂಲಕ ಅದೊಂದು ಪ್ರಾಬ್ಲಮ್ಮು. ಆಫೀಸ್ ಇಲ್ಲ, ಮೂಲಭೂತ ಸೌಲಭ್ಯಗಳಿಲ್ಲ, ಇಂಟರ್ನೆಟ್ ಚಾರ್ಜ್ ಕೊಡ್ತಾ ಇಲ್ಲ, ಆಮೇಲೆ
ಟ್ರಾವೆಲ್ ಅಲವೆನ್ಸ್ ಇಲ್ಲ.
ಯಾವುದೇ ಅಲೋವೆನ್ಸ್ ಈಗ ಗ್ರಾಮ ಆಡಳಿತಾಧಿಕಾರಿ ಅದು ಪೋಸ್ಟಿಂಗ್ ಸರ್, ಜಿಲ್ಲಾಧಿಕಾರಿಗಳು ಅಪಾಯಿಂಟ್ ಮಾಡಿದ್ದಾರೆ.
ಅಲವೆನ್ಸ್ ಯಾವುದೂ ಇಲ್ಲ.
ಎಷ್ಟು ಜಿಲ್ಲೆಯಲ್ಲಿ ಎಷ್ಟು ಜನ ಇದ್ದಾರೆ?
ನಾವು ಒಟ್ಟು
ತುಮಕೂರು ಜಿಲ್ಲೆನಲ್ಲಿ ಒಟ್ಟು 630 ಪೋಸ್ಟ್ ಇದೆ ಸರ್. ಅದರಲ್ಲಿ ಈಗ 400 ಇದೆ, ಈಗ 470 ಮಾತ್ರ ಫಿಲ್ ಆಗಿದೆ.
ಅಪ್ಪ ಅಮ್ಮಂದಿರು ರಾತ್ರಿ 8 ಗಂಟೆ ಆಯಿತು, 10 ಗಂಟೆ ಆಯಿತು ಅಂದರೆ VAಗಳು ಹೋಗಿರಲ್ಲ, ಅವರ ಆರೋಗ್ಯ ಸ್ಥಿತಿ ಹಾಳಾಗಿ ಹೋಗ್ತಾ ಇದೆ. ನಮ್ಮ VAಗಳ ಆರೋಗ್ಯನೂ ಇತ್ತೀಚೆಗೆ ಹದಗೆಟ್ಟಿದೆ ಸರ್. ಈಗಾಗಲೇ 17 ಜನ ರಾಜ್ಯದಲ್ಲಿ ಆತ್ಮಹತ್ಯೆ ಮಾಡ್ಕೊಂಡಿದ್ದಾರೆ ಈ ಕೆಲಸದ ಒತ್ತಡದಿಂದಾಗಿ. ನಮಗೆ ಮೂಲಭೂತ ಸೌಕರ್ಯ ಕೊಡಿ, VA ಪೋಸ್ಟ್ನ ಟೆಕ್ನಿಕಲ್ ಪೋಸ್ಟ್ ಅಂತ ಅಪ್ಗ್ರೇಡ್ ಮಾಡಿ ಅಂತ ಅಂದ್ಬಿಟ್ಟು ನಮ್ಮದು ಮೂಲ ಬೇಡಿಕೆ. 25-30 ವರ್ಷ ಆದರೂ ನಮಗೆ ಇನ್ನೂ ಪ್ರಮೋಷನ್ ಕೊಟ್ಟಿಲ್ಲ. ರೂಲ್ 6ನ ತೆಗೆದ್ರು, 16A ತಗೊಂಬಂದ್ರು, ಡೆಪ್ಯುಟೇಷನ್ ಮಾಡ್ತಾ ಅದನ್ನೆಲ್ಲ ಕೆಲಸ ಮಾಡ್ತಾ ಇದ್ದಾರೆ. ಕುಟುಂಬಗಳು ಅತಂತ್ರ ಸ್ಥಿತಿಗೆ ಆಗ್ತಾ ಇದ್ದಾವೆ ಸರ್. ಮಾನಸಿಕವಾಗಿ ಎಲ್ಲರೂ ಒತ್ತಡ ಅನುಭವಿಸ್ತಾ ಇದ್ವಿ. ಟೈಮಿಂಗ್ಸೇ ಇಲ್ಲ ನಮಗೆ. ಎಲ್ಲ ಇಲಾಖೆಯಲ್ಲೂ ಬೆಳಗ್ಗೆ 9:30ಗೆ ಹೋಗಿ 5 ಗಂಟೆ 5:30ಗೆ ಮನೆಗೆ ಹೋಗ್ತಾರೆ. ನಾವು ರಾತ್ರಿ 8 ಗಂಟೆ ಆದರೂ ತಾಲೂಕು ಆಫೀಸು, DC ಆಫೀಸಲ್ಲಿ ಇರ್ತೀವಿ. ಅಷ್ಟು ಒತ್ತಡ ಇರ್ತಾ ಇದ್ದಾರೆ ನಮಗೆ. ಇದನ್ನ ಈ ಮೂಲಭೂತ ಬೇಡಿಕೆಗಳನ್ನ ಈಡೇರಿಸಿ ಅಂತ ಅಂದ್ಬಿಟ್ಟು ನಾವು ನಿನ್ನೆಯಿಂದ ಸ್ಟ್ರೈಕ್ ಮಾಡಿದ್ವಿ. ನಿನ್ನೆ ತಾಲೂಕು ಲೆವೆಲ್ನಲ್ಲಿ ಆಗಿದೆ ಇಡೀ ರಾಜ್ಯದಲ್ಲಿ, ಇಂದು ಜಿಲ್ಲಾ ಮಟ್ಟದಲ್ಲಿ ಆಗ್ತಾ ಇದೆ. ನಾಳೆಯಿಂದ ರಜಾ ಹಾಕಿ ನಾವು ಯಾವುದೇ ಸಾರ್ವಜನಿಕ ಕಾರ್ಯಕ್ರಮಗಳನ್ನ ನಾವು ಮಾಡಲ್ಲ ಅಂತ ಅಂದ್ಬಿಟ್ಟು ಕೆಲಸನ ಸ್ಥಗಿತಗೊಳಿಸ್ತಾ ಇದ್ದೀವಿ. ಪೆನ್ ಡ್ರಾಪ್ ಸ್ಟ್ರೈಕ್ನು ಸಹ ನಾಳೆಯಿಂದ ಹಮ್ಮಿಕೊಂಡಿದ್ದೀವಿ.
DC ಬಂದಿದ್ರಾ ಸ್ಥಳಕ್ಕೆ?
ಅಪರ ಜಿಲ್ಲಾಧಿಕಾರಿಗಳು ಬಂದಿದ್ರು. ಇವತ್ತು ರೆವಿನ್ಯೂ ಮಿನಿಸ್ಟರ್ ಅವ್ರದ್ದು DCಗಳ ರಿವ್ಯೂ ಇರೋದ್ರಿಂದ ಅವ್ರು ಬೆಂಗಳೂರಿಗೆ ಹೋಗಿದ್ದಾರೆ.
ನಿಮ್ಮ ಹೆಸರು?
ನನ್ನ ಹೆಸರು ಎನ್ ರವಿಕುಮಾರ್ ಅಂತ ಸರ್.
ಏನಾಗಿದ್ರು?
ನಾನು ಜಿಲ್ಲಾ ಗೌರವಾಧ್ಯಕ್ಷ.
ಏನಕ್ಕೆ ಅಂದ್ರೆ ನಿಮಗೆ ಸ್ಟ್ರೆಸ್, ತಹಸೀಲ್ದಾರ್ ಇನ್ಸ್ಪೆಕ್ಟರ್ ಕೊಟ್ಟಂತ ನಿಮಗೆ ಸ್ಟ್ರೆಸ್ಗೋಸ್ಕರ ಬಂದಿದೆ ಅಷ್ಟೇ. ನೀವು ಇದು ನಿಮ್ಗೆ ಅರ್ಥ ಆಗ್ತಿರ್ಲಿಲ್ಲ. ಸಂಘ ಕರೆ ಕೊಟ್ರೆ ಇದೇ ಫಸ್ಟ್ ಟೈಮ್ ನಾನು ನೋಡ್ದಂಗೆ ಎಲ್ಲರೂ ಬಂದಿರೋದು. ಯಾಕೆ ಅಂತ ಹೇಳಿದ್ರೆ ಎಲ್ಲರಿಗೂ ಅರಿವಾಗಿದೆ, ಈಗ ಕಷ್ಟ ಅರ್ಥ ಆಗ್ತಿದೆ. ಈಗ ಆ ಕಷ್ಟ ಅರ್ಥ ಆಗೋರು ಮಾತ್ರ ಸಮಸ್ಯೆ ಅರ್ಥ ಆಗ್ತದೆ ಅನ್ಸುತ್ತೆ. ಸಂಘ ಇದೆ, ನೀವೆಲ್ಲ ಬಂದಿದ್ದು ಎಷ್ಟೋ ಸರಿ ಕರಿತೀವಿ, ಬರ್ತಾನೆ ಇರ್ಲಿಲ್ಲ. ಯಾಕೆ ಸಂಘ ಅನಿವಾರ್ಯ ಅವತ್ತಿರ್ಲಿಲ್ಲ. ಮುಂದಕ್ಕೆ ಸಂಘ ಇಲ್ಲ, ನೀವು ಇರಕ್ ಸಾಧ್ಯನೇ ಇಲ್ಲ. ಅದು ಕೂಡ ನೆನಪಿರ್ಲಿ ನೀವು. ರಾಜ್ಯ ಸರ್ಕಾರದ ಸಂಘ ಇರ್ಬೋದು, ನಿಮ್ಮ ಗ್ರಾಮ ಆಡಳಿತ ಸಂಘ ಇರ್ಬೋದು. ಅದಕ್ಕೆ ಇಲ್ಲಿ ನೀವು ವೈಯಕ್ತಿಕವಾಗಿ ನೀವೇನೋ ಬಕೆಟ್ಸ್ಗಳು ಇರ್ಬೋದು, ನಿಮ್ಮ ನಮ್ಮ ಇಲಾಖೆಯಲ್ಲಿ ನಮ್ಮ ಪದ ಉಪಯೋಗಿಸೋ ಬರ್ತಿದ್ದ ನಾನು. ಆ ಬಕೆಟ್ಗಳು ಬಹಳ ದಿನ ಉಳಿಯೋದಿಲ್ಲ. ಹೇಳ್ತಾನೆ ಇದ್ದೀನಿ, ಇನ್ನೂ ಬದಲಾವಣೆ ಆಗೇ ಇಲ್ಲ ಅವರು. ನಾನಂತೂ ಕೆಲಸ ಬಿಟ್ಟ ಮೇಲೆ ಬದಲಾವಣೆ ಅಂತೂ ಮಾಡ್ತೀನಿ. ತುಮಕೂರಲ್ಲಿ ಇರ್ತೀನಿ ನಾನು, ಎಲ್ಲೂ ಹೋಗೋದಿಲ್ಲ ನಾನು. ಇದು ಕೂಡ ನೆನಪಿರ್ಲಿ ನಿಮಗೆ. ನಾನು ಯಾಕೆ ಪದೇ ಪದೇ ಹೇಳ್ತಿದ್ದೀನಿ ಅಂತಂದ್ರೆ, ತಹಸೀಲ್ದಾರ್ ಬಂದು ಒಂದು ವಾರ ಆಗಿರ್ತದೆ, ಅವ್ರಿಗೆಲ್ಲ ಬಕೆಟ್ ಸಿಸ್ಟಮ್ ಆಗೋದು, ಇಡೀ ತಾಲೂಕು ವ್ಯವಸ್ಥೆ ಹೇಳ್ಕೊಡೋದು, ಅವನ ಹಿಂಗೆ, ಇವನ್ ಹಿಂಗೆ, ಇವಳು ಹಿಂಗೆ, ಅವನ್ ಹಿಂಗೆ. ಇದನ್ನ ದಯವಿಟ್ಟು ಬಿಡಿ ಅಂತ ಹೇಳ್ತಾನೆ ಇದ್ದೀನಿ, ನೀವು ಇನ್ನೂ ಅರ್ಥ ಮಾಡ್ಕೊಳಕ್ ಹೊರಟೇ ಇಲ್ಲ. ಆ ಕಡೆ ಬರೋಣ, ಅವ್ರು ಜಾಸ್ತಿ ಇದ್ದಾರೆ, ಆ ಕಡೆ ಕೇಳಬೇಕು. ಲೇಡೀಸ್ಗೆ ಏನಾರ ಪ್ರಯೋಜನ ಇಲ್ಲ, ಬಕೆಟ್ ಕಡಿಮೆ ಇದ್ದಾರೆ ಅಂತಾರೆ.
ಮಹಿಳಾ ವಿಭಾಗದಲ್ಲಿ ಬಕೆಟ್ಸ್ ಕಡಿಮೆ ಇದ್ದಾರೆ, ಇಲ್ಲ ಅಂತ ಹೇಳ್ತಿಲ್ಲ. ತೀವ್ರ ಅಯ್ಯ, ನನ್ನ ಎಕ್ಸ್ಪೀರಿಯನ್ಸ್ ನಿಮ್ಗೆ ಯಾರಿಗೂ ಆಗಿಲ್ಲ. 32 ಇಯರ್ಸ್ ಸರ್ವಿಸ್ ನನಗೆ. ನೀವೇನು ಹೊಸ ಜನ ಹುಟ್ಟೇ ಇರಲಿಲ್ಲ, ನೀವೆಲ್ಲ ಹುಟ್ಟೇ ಇರಲಿಲ್ಲ, ಅಷ್ಟು ಜನ ಇದ್ದೀರಾ ಇಲ್ಲಿ ನೀವು. ನನಗೆ ಜಿಲ್ಲಾಧಿಕಾರಿ ಕಚೇರಿಯಿಂದ VA ಇಂದ ಕೆಲಸ ಮಾಡಿದ್ದೀನಿ ನಾನು. 6 ತಿಂಗಳು VA ಕೆಲಸ ಮಾಡಿದ್ದೆ. ಹೆಂಗೆ ನೋಡೋಣ ಅಂತ ಹೋಗಿದ್ದೆ. 6 ತಿಂಗಳು ಮಾಡಿದೆ ಅಷ್ಟೇ, 2004ರಲ್ಲಿ, ಜಾಸ್ತಿ ವರ್ಷ ಹಿಂದೆ ಅಲ್ಲ. ಚೆನ್ನಾಗಿತ್ತು, ಚೆನ್ನಾಗಿ ಮಾಡಿದೆ. ಆಮೇಲೆ ಇನ್ಸ್ಪೆಕ್ಟರ್, DT, PA ಆಮೇಲೆ ಏನು ಇದಾವಲ್ಲ ನಿಮಗೆ ನೋಡಿದ್ವಿ, ಎಲ್ಲ ಮಾಡ್ಬಿಟ್ಟಿದ್ದೀನಿ ನಾನು. ಅದರಿಂದ ಅರ್ಥ ಆಗ್ತದೆ ನನಗೆ. ಬಕೆಟ್ಸ್ ಯಾರು, ಕೆಲಸಗಾರರು ಯಾರು, ಕೆಲಸ ಮಾಡೋ ಜೊತೆಗೆ ಇರ್ತಾರೆ, ದುಡ್ಡು ಮಾಡೋ ಎಲ್ಲ ಗೊತ್ತೈತೆ ನನಗೆ. ಸಂಘದ ಪರವಾಗಿ ನಿಮಗೆಲ್ಲರಿಗೂ ಆತ್ಮೀಯ ಸ್ವಾಗತ, ಸುಸ್ವಾಗತ. ವೇದಿಕೆಯಲ್ಲಿ ಮುಂಭಾಗದ ನನ್ನ ಪಕ್ಕದಲ್ಲಿ ನಿಂತಿರುವ ನಿಮ್ಮ ಗ್ರಾಮ ಆಡಳಿತ ಸಂಘದ ಅಧ್ಯಕ್ಷರಾದ ದೇವರಾಜರವರೇ, ನಮಗೆಲ್ಲ ನೆಚ್ಚಿನ ತಾಲೂಕು ಅಧ್ಯಕ್ಷರುಗಳೇ, ಅವರೆಲ್ಲ ಕೂಡ ಇದ್ದಾರೆ. ಅವರ ಹೆಸರು ಕೂಡ ಯಾರು ಈಗ ಮುಂಚೂಣಿ ತರಕಾಗ್ಲಿಲ್ಲ. ಆದ್ರೆ ಕೆಲವೇ ಜನ ಸ್ವತಂತ್ರ ಯಾರು ಎಂಡಲ್ಲಿ ಬರ್ತಾರೆ ಅವರ ಹೆಸರು ಗಳಿಸ್ತಾರೆ. ಇದು ಇವತ್ತಿನ ವಾಸ್ತವ ಮತ್ತೆ ನಾವು ನೋಡುವಂತ ವಿಚಾರಗಳು. ನೀವೆಲ್ಲರೂ ಕೂಡ ಸ್ವತಂತ್ರ ಪೂರ್ವ ಚಳುವಳಿಯಲ್ಲಿ ಭಾಗವಹಿಸುವ ರೀತಿ ಭಾಗವಹಿಸಬೇಕು. ಕೊನೆಯ ಜಯ ಸಿಗೋವರೆಗೂ ಬಿಡಬಾರದು. ಈಗ 2 ದಿನ ಆಗಿದೆ, ಸರ್ಕಾರಕ್ಕೆ ಇನ್ನೂ ಕೂಡ ನಿಮ್ಮ ಏನು ಶಾಕು ಮುಟ್ಟಿಲ್ಲ, ಇನ್ನ ನನಗೆ ಅರಿವಾಗಿಲ್ಲ. ಯಾರೋ ಮಾಡ್ತಿದ್ದಾರೆ, ಎಲ್ಲೋ ಇದ್ದಾರೆ, ವಿಕಾಸ ಆರಾಮಾಗಿ ಕೂತಿದ್ದಾರೆ. ಮಾನ್ಯ ಮಂತ್ರಿಗಳು ಕೂಡ ಬಿಸಿ ಇದ್ದಾರೆ ಅಂತ ನಾನಂತೂ ಭಾವಿಸಿದ್ದೇನೆ. ಪ್ರಧಾನ ಕಾರ್ಯದರ್ಶಿ ಇರ್ಬೇಕಲ್ವಾ, ಜಿಲ್ಲಾಧಿಕಾರಿ ಇರ್ಬೇಕಲ್ವಾ, ಜಿಲ್ಲಾಧಿಕಾರಿಗೆ ನಾವು ವರದಿ ತರ್ಸ್ಕೋಬೋದಲ್ಲ ಏನಾಗ್ತಿದೆ ಅಂತೇಳಿ. ಕಲೆಕ್ಷನ್ ಸ್ಟಾಪ್ ಆಗ್ತಾ ಇದೆ ಭೂಮಿ ಕೇಂದ್ರದಲ್ಲಿ, ದುಡ್ಡು ಅವರಿಗೆ ಸರ್ಕಾರಕ್ಕೆ ಬರ್ತಾ ಇಲ್ಲ. 173 ತಾಲೂಕು, ಒಂದು ಜಿಲ್ಲೆಯಲ್ಲಿ 53 ನಾಡ ಕಚೇರಿ, 31 ಜಿಲ್ಲೆ ಇಂಟು ಹಾಕೊಳ್ಳಿ 53, ದಿನಕ್ಕೆ ಎಷ್ಟಾಯ್ತು? 20,000 ಅವರೇಜ್ ಹಾಕೊಳ್ಳಿ. ಆ ಕಡೆ ಹಾಕಿ ಯಾರು ಹೇಳ್ರಿ, 53 ನಾಡ ಕಚೇರಿ ಇಂಟು 20,000 ಫಸ್ಟು, ಆಮೇಲೆ 175 ಇಂಟು 15,000 ಹಾಕೊಳ್ಳಿ, ಎಷ್ಟು ಕೋಟಿ ಆಯ್ತು ದಿನಕ್ಕೆ? 1.5 ಕೋಟಿ ಅಲ್ಲ, 2 ಕೋಟಿನ ಏನೋ ಚೇಂಜ್ ಬರ್ತದೆ. ಇಷ್ಟು ಸರ್ಕಾರ ಲಾಸ್ ಆಗ್ತದೆ ಇವತ್ತು. ಇಷ್ಟು ಕಡಿಮೆ ಆದಾಗ ಪುಕ್ಷಟ್ಟೆ ಯೋಜನೆ ಕೊಟ್ಟಿದಾರಲ್ಲ ಈಗ, ಏನಂತ ಗ್ಯಾರಂಟಿ ಯೋಜನೆ ತಾನೇ ಅದು. ಗ್ಯಾರಂಟಿ ಯೋಜನೆಗೆ ಹಣ ಕಡಿಮೆ ಆದಾಗ ಗೊತ್ತಾ ರೆವಿನ್ಯೂ ಡಿಪಾರ್ಟ್ಮೆಂಟ್ ಎಲ್ಲಿ ಕಡಿಮೆ ಆಗ್ತಿದ್ರೆ ಯಾಕೆ ನಡೆಸಕ್ಕಾಗಲ್ಲ ಅಂತ ಅರಿವಾಗ ಸರ್ಕಾರಕ್ಕೆ ಅರಿವಾಗ್ತದೆ. ಈ ಕೆಲಸವನ್ನ ಮಾಡ್ಲಿಕ್ಕೆ ನೀವು ಇದನ್ನ ಬೇಡಿಕೆ ಈಡೇರದವರು ಏನು ನೆಕ್ಸ್ಟ್ ನೀವೇನು ಯಾರು ಗೊತ್ತಿಲ್ಲ, ಗೊತ್ತಿದೆ ಯಾರು? ನಾಳೆ ಏನು ರಜಾ, ಶನಿವಾರ ರಜಾ ಅಲ್ಲ, ಅಷ್ಟೇ ಗೊತ್ತಿರೋದು. ಭಾನುವಾರ ರಜಾ, ಸೋಮವಾರ ನೋಡೋಣ, ಅಧ್ಯಕ್ಷ ಮೆಸೇಜ್ ಹಾಕ್ತಾರೆ ಗ್ರೂಪಲ್ಲಿ ನಿಂತೀವಿ. ನಾಳೆಯ ಸೋಮವಾರದ ಯೋಚನೆ ಎಲ್ಲ ಬೇಕಾಗಿರೋದು ನಿಮಗೆ. ನಾಳೆ ಏನಾಗುತ್ತೆ ಬೇಕು ನಿಮಗೆ. ಸರ್ಕಾರ ನಾಳೆ ಕೂತ್ಕೊಳ್ಳೋಕೆ ಬಿಡಬಾರ್ದು. ನಾಳೆ ಏನೋ ಹೊಸತನ ಮಾಡ್ಬೇಕು ನೀವು. ರಜಾ ಅಂತ ಮನೆಗೆ ಹೋದ್ರೆ ಆಗೋದಿಲ್ಲ, ಹೋರಾಟ ಅನಿವಾರ್ಯ ಇಲ್ಲ ಇದು. ಇದು ಕೂಡ ನೆನಪಿಲ್ಲ ಅಧ್ಯಕ್ಷರೇ. ನೀವು ಶನಿವಾರ ರಜಾ ಸರ್, ನಾವು ಆರಾಮಾಗಿರ್ತೀವಿ, ನಾಳೆ 2 ದಿವಸ ಸಿಕ್ಕಾಪಟ್ಟೆ ಕೂತ್ಕೊಂಡು ಸುಸ್ತಾಗ್ಬಿಟ್ಟಿದೀವಿ, ನಾಳೆ ಭಾನುವಾರ ರೆಸ್ಟ್ ಶನಿವಾರ ಸೋಮವಾರ ಬರೋಣ ನೋಡೋಣ ವಾಪಸ್ ಆಫೀಸ್ ಟೈಮ್ಗೆ. ಇದು ಹೋರಾಟ ಅಲ್ಲ ಇದು. ನಾಳೆನೂ ಕೂಡ ಯಾವ್ದೋ ಹೊಸ ತರ ಹೋರಾಟ ಮಾಡಿ ಸರ್ಕಾರ ಗಮನ ಸೆಳೆಯುವಂತ ಕೆಲಸ ನೀವೆಲ್ಲ ಮಾಡ್ಬೇಕಾಗ್ತದೆ. ಇದಕ್ಕೆಲ್ಲ ಈಗಾಗಲೇ ನಾನು ಪೂರಕವಾಗಿ ಹೇಳಿದ್ದೇನೆ ರಾಜ್ಯಾಧ್ಯಕ್ಷರಿಗೆ. ಸೋಮವಾರ ಮಾನ್ಯ ಕರ್ನಾಟಕ ಗೌರವಾನ್ವಿತ ಮುಖ್ಯಮಂತ್ರಿಗಳಿಗೆ ಅಥವಾ ಮಾನ್ಯ ಸಚಿವರಾದ ಕೃಷ್ಣ ಬೈರೇಗೌಡ ಸಾಹೇಬರಿಗೆ ಅಥವಾ PRS ಕಟಾರಿಯಾ ಸಾಹೇಬರಿಗೆ ಮನವರಿಕೆ ಮಾಡಬೇಕು. ನಾವು ನಮ್ಮ ಬೇಡಿಕೆ ಈಡೇರದೆ ಹೋದ್ರೆ ಅನಿತ ಕಚೇರಿಗೆ ಬರೋದಿಲ್ಲ ರೀ. ನಾವು ಆ ಮನವರಿಕೆ ಮಾಡುವಂತ ಕೆಲಸವನ್ನ ಲಿಖಿತ ರೂಪದಲ್ಲಿ ಕೊಡ್ಬೇಕು ಅವ್ರಿಗೆ. ಆವಾಗ ಮಾತ್ರ ಗಮನ ಬರ್ತದೆ. ನಿಮ್ಮ ನೀವು ಬೇಡಿಕೆ ಇಡೋಕೆ ಫೈಲ್ ಏನು ಸ್ಟಾರ್ಟ್ ಆಗಿಲ್ಲ, ಫೈಲ್ ಹುಡ್ತಾವ. ಈಗ ನಿಮ್ ಲ್ಯಾಪ್ಟಾಪ್ ಇರ್ಬೋದು, ಎಲ್ಲ ಬೇಡಿಕೆ ಇಡ್ದಾವಲ್ಲ, ಅವೆಲ್ಲ ಫೈಲ್ಸು ಯಾವ್ದು ಪತಿ ಪತ್ನಿ ವರ್ಗಾವಣೆ ಫೈಲ್ಸ್ ನಾನೇ ಫಾಲೋ ಅಪ್ ಮಾಡಿದ್ದೀನಿ. ಆ ಫೈಲ್ DPR ಹೋಗುತ್ತೆ, ಸ್ಟಾಪ್ ಆಗ್ತದೆ. ಗಂಡ ಒಂದ್ ಕಡೆ ಮೈಸೂರು, ನಮ್ಮ ಭೂಮಿಲೇ ಇದ್ದಾರೆ, ಗಂಡ ಮೈಸೂರು, ಇವರು ತಾಲೂಕು ಕಚೇರಿ ತುಮಕೂರು. ಹೆಂಗ್ ಸಾಧ್ಯ ಆಗ್ತದೆ? ಪಾಪ ಅವ್ರು ಹೋಗೋ ರಜಾಕ್ಕೆ ನಾನೇ ಹೇಳ್ತೀನಿ, ಶಿಕ್ಷಕ ರಜಾ ಹೋಗೋರು ಹೋಗಲ್ಲ ಅವರು, ಕೆಲಸ ಅನಿವಾರ್ಯ ಕೆಲಸ ಮಾಡ್ತಿದ್ದಾರೆ. ಇಂಥ ಪರಿಸ್ಥಿತಿ ಇದ್ದಾರೆ. ನೀವು ಒಂದು ಎಕ್ಸಾಂಪಲ್ ಹೇಳಿದ್ದು ಅಂತ ಎಷ್ಟೋ ಜನಕ್ಕೆ ಅನುಭವ ಆಗಿರ್ಬೇಕು. ನೀವು ಈ ಪರಿಸ್ಥಿತಿ ನಾವು ಕೆಲಸ ಮಾಡ್ಬೇಕಾದ್ರೆ ಸರ್ಕಾರ ನಮ್ಮ ಬೇಡಿಕೆ, ನಾವು ಯಾವ್ದನ್ನು ಸರ್ಕಾರ ಪುಕ್ಷಟೆ ಕೊಡಿ ಅಂತ ಕೇಳ್ತಾ ಇಲ್ಲ ರೀ. ನಾವು ಮಾಡುವ ಕೂಲಿಯ ಕೆಲಸಕ್ಕೆ ನೀವು ಕೊಡ್ಬೇಕಾದ ಗೌರವ ನಮಗೆ ಕೊಡಿ ಅಂತ ಕೇಳ್ತಾ ಇದ್ದೀವಿ. ಇದು ಸರ್ಕಾರಕ್ಕೆ ಅರ್ಥ ಆಗ್ಬೇಕು. ಅರ್ಥ ಮಾಡಿಸೋ ರೀತಿಯಲ್ಲಿ ಅಂತ ನಮ್ಮ ಅನಿವಾರ್ಯ ಹೋರಾಟ. ಹಿಂದಿನ ಕೂಡ ಪೂರ್ವಜರು ಕೂಡ ನಮಗೆ ಸತ್ಯಾಗ್ರಹಗಳು, ಹೋರಾಟಗಳು ಮತ್ತೆ ಇನ್ನಿತರ ಎಲ್ಲ ಕೂಡ ನಮಗೆ ಮನವರಿಕೆ ಮಾಡಿಕೊಟ್ಟಿದ್ದಾರೆ. ಆ ದಾರಿ ನಾವು ಕೂಡ ಹೋಗ್ಬೇಕಾದ ಪರಿಸ್ಥಿತಿ ಇವತ್ತು ಅನಿವಾರ್ಯ ನಮಗಾಗಿದೆ. ಸ್ನೇಹಿತರೆ, ಸೋಮವಾರದಿಂದ ನೀವೇನಾದ್ರು ಮತ್ತೆ CL ಹಾಕೊಂಡು ರಜಾ ಹಾಕೊಂಡು ಕೂತ್ಕೊಂಡು ಸಾಧ್ಯ ಇಲ್ಲ. ಈ ರೀತಿ ಕೂತೆ ಇರ್ತಾರ, ನಿಮ್ ಗಮನ ಸೆಳೆಯೋದಿಲ್ಲ. ಹೋರಾಟಕ್ಕೆ ಹೊಸ ಚೈತನ್ಯ ಕೊಡ್ಬೇಕು, ಹೊಸದು ಇಲ್ಲಿ ಕೂತ ಚರ್ಚೆ ಮಾಡಿ ಪದಾರ್ಥ ಎಲ್ಲ ಇಲ್ಲೇ ಇದ್ದೀರಾ, ಎಲ್ಲ ಮೂಲ ಒಬ್ಬ ಇರ್ತಾರೆ, ತಾಲೂಕು ಆ ಕಡೆ ಕೂತಾರೆ, ಒಬ್ಬ ಈ ಕಡೆ ಕೂತಾರೆ, ಹಂಗಲ್ಲ ರೀ. 10 ಜನ ತಾಲೂಕಾಧ್ಯಕ್ಷ ಕೂತ್ಕೊಳ್ಳಿ, ನೀವು ಒಂದ್ ಕಡೆ ಕೂತ್ಕೊಳ್ಳಿ, ನಾಳೆ ಹೋರಾಟದ ಬಗ್ಗೆ ಮಾತಾಡಿ, ರಾಜ್ಯಾಧ್ಯಕ್ಷ ಮಾತಾಡಿ, ಅನಿವಾರ್ಯ ಇದ್ರೆ ನಮ್ಮ ರಾಜ್ಯ ಸರ್ಕಾರದ ಷಡಾಕ್ಷರಿ ಮಾತಾಡಿ, ಹಿಂಗಾಗ್ತದೆ ರಾಜ್ಯ ಏನಾಗ್ತದೆ ಸರ್, ನಮ್ಗೆ ಮಾಹಿತಿ ಕೊಡಿ ಸರ್ ಅಂತ ಕೇಳಿ, ಮುಂದೆ ಏನ್ ಮಾಡಬೇಕು ಅಂತ ಕೇಳಿ. ನಮ್ಮ ಹೋರಾಟಗಳು ರೂಪುಶ್ಲೇಷಣೆ ನಾವು ಮಾಡ್ಬೇಕಾದ್ರೆ ಮೊನ್ನೆ ನೀವೆಲ್ಲ 7ನೇ ಬೇತನ ತಗೊಂಡ್ರಲ್ಲ ನೀವು, ನಾವು ನಾಳೆ ಏನ್ ಮಾಡ್ತೀವಿ ಲೆಕ್ಕ ಹಾಕಿದ್ವಿ ನಾವು. Second day, third day, fourth day ನಾಳೆ ಅರೆಸ್ಟ್ ಮಾಡ್ತಾರೆ, ನಮ್ಮನ್ನ ಎದುರಿಸ್ತಾರೆ, ಸಸ್ಪೆನ್ಷನ್ ಮಾಡ್ತಾರೆ, ಇವೆಲ್ಲ ಕೂಡ ನಾವು ನೋಡಿದ್ವಿ ನಾವು. ಆದ್ರೆ ಇವಾಗ ನೀವೇನ್ ಮಾಡ್ಬೇಕು ಅಂತಂದ್ರೆ ನಾಳೆ ಸೋಮವಾರ ಹೋರಾಟ ಏನ್ ಮಾಡ್ಬೇಕು, ಮಂಗಳವಾರ ಏನ್ ಮಾಡ್ಬೇಕು, ಬುಧವಾರ ಅಟ್ಲೀಸ್ಟ್ ಕ್ಯಾರಿ ಮಾಡ್ಬೇಕು. 15 days target, first 15 days ಮೊದಲನೇ ಅಂತ. ಇದನ್ನೇನ್ ಮಾಡಬೇಕು ಸರ್ಕಾರ ಹೇಳ್ಬೇಕು. ನೀವೀಗ ಹೇಳದೆ ಹೋದ್ರೆ ನಿಮ್ ಬೇಡಿಕೆ ಹೀಗೆ ಇರ್ತದೆ, ಏನೂ ಮಾಡ್ಲಿಕ್ಕೆ ಸಾಧ್ಯ ಇರೋದಿಲ್ಲ. ಇವತ್ತು ಮಾಡಿದ್ರಿ ಮುಗಿತಪ್ಪ ಒಂದು ಅಧ್ಯಾಯ ಸುಮ್ಮನೆ ಆಗ್ತಾರೆ ಅಷ್ಟೇ. ಅಥವಾ ನಾಳೆ ಮಂತ್ರಿ ಚೇಂಜ್ ಆಗ್ಬೋದು, ಅಥವಾ ನಾಳೆ ಪ್ರಧಾನ ಚೇಂಜ್ ಆಗ್ಬೋದು, ಅಥವಾ ಯಾರು ಅಧಿಕಾರಿ ಚೇಂಜ್ ಆಗ್ಬೋದು. ಅದು ನಾವು ಬದಲಾವಣೆ ಆಗಲ್ವಲ್ಲ, ನಾವು ಇದೇ ಊರಲ್ಲಿ ಇರ್ತೀವಿ. ನಾವು ಇದೇ ಗ್ರಾಮ ಆಡಳಿತಾಧಿಕಾರಿ ಪರ್ಮನೆಂಟ್ ಬೋರ್ಡ್ ಹಾಕೊಳ್ಳಿ ಅಂತ ಹೇಳಿದೀನಿ. ಗ್ರಾಮ ಸಣ್ಣದ್ ಮಾಡಿ ಆಡಳಿತ ದೊಡ್ಡದು ಮಾಡಿ ಅಂತ ಹೇಳಿದೀನಿ. ಮನೆ ಮುಂದೆ ಹೊಸ ಮನೆ ಕಟ್ಟಿದ್ರೆ, ಯಾಕಂದ್ರೆ ಪರ್ಮನೆಂಟ್ ಆಡಳಿತಾಧಿಕಾರಿ ಎಲ್ಲ ಆಫೀಸ್ ಆಗ್ತೀರಾ ನೀವು. ಈಗ ಗ್ರಾಮ ಆಡಳಿತ ಇದ್ದೀರಾ, ಪ್ರಮೋಷನ್ಸ್ ಇದಕ್ಕೆ ಅಂದ್ರೆ ಉದ್ದೇಶ ಹೇಳ್ತೀವಿ, ಇದಕ್ಕೇನೆ ಪ್ರಮೋಷನ್ ನಿಮ್ ಕಾಯಕ್ಕೆ ಸಾಧ್ಯನೇ ಇಲ್ಲ. ನೀವು ಕಿತ್ತಾಡಿ ಅಂತ ಬಿಡ್ತಾರೆ, ಅವ್ರು ರಜೆ ತಗೊಂತ ಇದ್ದಾರೆ. ನಿದಾಸ ವರ್ಸಸ್ ಗ್ರಾಮಾಡಳಿತ ನೀವು ಕೇಸ್ ಅಲ್ವಾ ನೀವು? ಯಾವಾಗ ಸುಮತಿ ಯಾವಾಗ ಆರ್ ಆಗಬೇಕಾಗಿತ್ತು, ಆಗ್ಲಿಲ್ಲ. ಎಲ್ಲ ಆರ್ ಆಗ ಎಷ್ಟು ಜನ ಇದ್ದಾರೆ, ಆಗ್ಲಿಲ್ಲ. 20 ವರ್ಷ ಆಯ್ತು, ಹಂಗೆ ಇದ್ದೀರಾ ನೀವು. 20 ವರ್ಷ ನಿಮ್ಮ ಮನವ್ರು ಕಾಣಿಸ್ತದೆ ಕಣ್ಣಿಗೆ. ನೀವು ರಿಟೈರ್ಡ್ ಆದ್ರೂ ಪ್ರಮೋಷನ್ ಆಗಲ್ಲ ಬಂದೇ ಇರೋರ್ಗೆ.
ನಾವೇನು 18 ವರ್ಷ ತಗೊಂಡ್ವಿ, ನಮ್ ಪ್ರಮೋಷನ್ ಫೈನಲ್ ಅದ್ ಯಾವ ಬ್ರಹ್ಮ ಮುಟ್ಟುತ್ತ ಗೊತ್ತಿಲ್ಲ, ಇದುವರೆಗೂ ಪ್ರಮೋಷನ್ ಹಾಕೋದಿಲ್ಲ ಅಂತ. ನಾನು ಎಲ್ಲಾ ಪ್ರಮೋಷನ್ ಹೋರಾಟ ಮಾಡೇ ತಗೊಂಡಿದ್ದೀನಿ. ಇಷ್ಟಕಾಲ ತಹಸೀಲ್ದಾರ್ 2 ವರ್ಷ ಬೇಕಾಯ್ತು. ನಾನು ಇಲ್ಲೇ ಇದ್ದೀನಿ ಸಿರಿದಾರಾಗಿ. 11ನೇ ವರ್ಷ ಸಿರಿದಾರ್ ಯಾರಿದ್ದಾರೆ? ಕೀರ್ತಿ ಬಿಟ್ಟ ಚಿಂಗನಲ್ಲಿ ಕೀರ್ತಿ ಬಿಟ್ಟರೆ ಮೋಸ್ಟ್ಲಿ ನಾನೇ ಇದ್ದಿದ್ದು ಹಿಂದೆ. ನನ್ನ ಕರೆಕ್ಟಾಗಿ ತಂದು ನಿಲ್ಸಿದ್ರು. ಅದಕ್ಕೆ ಯಾ ನನ್ನ ಮಗ ಪುಟಪ್ಪ ಅಂತ ಫೈನ್ ಇದುವರೆಗೂ ನಾನು ಆಗ್ತಾನೆ ಇಲ್ಲ. ಇದು ಯಾಕೆ ಪ್ರಮೋಷನ್ ಹೇಳ್ತಿದ್ದೀನಿ ಅಂತ ನಮ್ಮವರೇ ಪ್ರಮೋಷನ್ ಪುಟಪ್ ಮಾಡೋದಲ್ವೇನ್ರಿ? ನಮ್ಮ ಇಲಾಖೆ ಅಲ್ವೇನ್ರಿ? ನಮ್ಮವರೇ ಬರೆಯಲ್ಲ. ಬೇರೆ ಇಲಾಖೆಯಲ್ಲಿ ಅಟ್ಲೀಸ್ಟ್ ನಮ್ಮವರು ಜೊತೆಗೆ ಬರ್ಲಿಂದ ಕರ್ಕೊಂಡು ಹೋಗ್ತಾರೆ, ನಮ್ಮ ಇಲಾಖೆಯಲ್ಲಿ ಬಿಟ್ಟು ಹೋಗ್ತಾರೆ. ಎಂತ ಅನಿವಾರ್ಯ. ನಮ್ಮ ಕಂದಾಯ ಇಲಾಖೆಗೆ ಯಾವುದೇ ಹೇಳಿದ್ರು ಏನು ಮೈಸೂರು ರಾಜರಿಗೆ ಮಕ್ಕಳಾಗ್ದಿರ್ಲಿ, ಮರಳು ಏನು ಮಾಲಂಗಿ ಮಡುವಾಗ್ಲಿ ಮಕ್ಕಳಾಗ್ದಿರ್ಲಿ, ತಾಲೂಕು ಆಫೀಸಲ್ಲಿ ಕಂದಾಯ ಇಲಾಖೆ ಪ್ರಮೋಷನ್ ಕೊಡೋದಿರ್ಲಿಲ್ಲ.
ಮಾಲಂಗೆ ಮಡುವಾಗಲಿ ಮೈಸೂರು ಒಡೆಯರಿಗೆ ಮಕ್ಕಳಾಗಲಿ
ಇದು ಯಾವ್ದೋ ಶಾಪ ಆಗ್ಬಿಟ್ಟಿದೆ.
ಕೊಡ್ದಂಗ ಆಗ್ಲಿ.
ಈ ಶಾಪ ವಿಮೋಚನೆ ಯಾವತ್ತಾಗ ನನಗಂತೂ ಗೊತ್ತಿಲ್ಲ. ಈಗ ನಾವು ಬಿಟ್ಮೇಲೆ ಆಗುತ್ತೆ ಅಂತ ಅನ್ಕೊಂಡಿದ್ದೀನಿ. ನಾವು ನಾವೇ ಏನಾದ್ರು ಶಾಪಗ್ರಸ್ತ ಆಗಿದ್ರೆ ಅನ್ಸುತ್ತೆ ನನಗೆ. ನಾನು ಅಧ್ಯಕ್ಷ ಆಗಿನ ಮುಂಚೆ ಪ್ರಮೋಷನ್ ತರಬೇಕು ಅಂತಂದ್ರೆ ಅಧ್ಯಕ್ಷರಿಗೆ ದಿನಾ ಕೇಳಬೇಕಿತ್ತು, ದಿನಾ DC office ಮೆಟ್ಲು ಹತ್ಬೇಕಾಗಿತ್ತು, ಫೈಲ್ ಪುಟಪ್ ಮಾಡಿ. ನಾನು ಅಧ್ಯಕ್ಷ ಆದ್ಮೇಲೆ 2 ಪ್ರಮೋಷನ್ ಕೊಟ್ಟೆ. ನೀವು ಕೋರ್ಟ್ಗೆ ಹೋಗದೆ ಹೋಗಿ ಎಷ್ಟು ಜನ ನೀವೆಲ್ಲ ಆರೆಗಳಾಗ್ತಿದ್ರು. ನಮ್ಮಲ್ಲಿ ಯಾರು ಕರ್ಕೊಂಡೋದ ಪುಣ್ಯಾತ್ಮ ಇವರೆಲ್ಲ ಮಾಜಿ ಆಗ್ಬಿಟ್ಟೆ ನಾವು ಬಸಪ್ಪ ರೆಡ್ಡಿ ನಿಮ್ಗೆ ತಗೊಂಡೋಗಿ ತಳ್ದ ಹೋದ ಬಾವಿಗೆ. ಕಾಮನ್ ಸೆನ್ಸ್ ಇಲ್ಲ ಅವ್ರಿಗೆಲ್ಲ ಅಂತ ಅಟ್ಲೀಸ್ಟ್ ಕೂತ್ಕೊಂಡು ಮಾತಾಡ. ನಮ್ಮ ಇಲಾಖೆಯಲ್ಲಿ ಗಿರಿದಾಸದರು ಸೆಕ್ರೆಟರಿ ಮಾಸ್ಟರ್ ಬೇರೆ ಊರಿಂದ ಬಂದವ್ರೇನ್ರಿ? ನೀವು ಯಾಕೆ ಕೂತ್ಕೊಂಡು ಮಾತಾಡಿದ್ರೆ ಕೋರ್ಟ್ಗೆ ಹೋದ್ರಿ ನೀವು? ಅನಿವಾರ್ಯ ಇತ್ತಲ್ಲ, ಅವ್ರನ್ನ ಕರ್ಸಿದ್ದೆ ನಾನು. ನಾನೇ ಮಧ್ಯಸ್ಥಿಕೆ ವಹಿಸಿದ್ದೆ ರೀ, ಮೀಡಿಯೇಟ್ ನಾನೇ ಕೆಲಸ ಮಾಡ್ತಿದ್ದೆ. ನಾನು ಈಗಲೂ ರೆಡಿ ಇದ್ದೀನಿ ರೀ.
ಎಷ್ಟೇ ಕಡೆ ಕೋರ್ಟ್
ಗಿರಿದಾಸ ಸಂಘದವ್ರನ್ನ ಕರ್ಸೋ ಜವಾಬ್ದಾರಿ ನಂದು. ನೀವು ವಿತ್ಡ್ರಾ ಮಾಡ್ತೀರಾ ಕೇಸ್ನ? ನೀವು ನಾನು ಒಂದ್ ವಾರ ವಿತ್ಡ್ರಾ ಮಾಡಿಸ್ತೀನಿ ರೀ, ನನಗೇನ್ ಹೇಳ್ಬೇಡ್ರಿ.
ಅವರೇ ಬಸ್ ಹಾಕಿರೋದು ಕೇಸು, ನಾವಲ್ಲ, ಅವರೇ ಕೇಸ್ ಹಾಕಿರೋದು.
ನಾನು ಒಂದು ವಾರದ ಕೇಸ್ ವಿತ್ಡ್ರಾ ಮಾಡಿಸ್ತೀನಿ, ನೀವು ರೆಡಿ ಇದ್ದೀರಾ? ಒಪ್ಕೋತೀರ ಅಂತ. ನಮ್ಮ ಸಂಧಾನ ಅಂತಂದ್ರೇನು? ನಿಮ್ಮ ಆಟ ನೀವು ಮಾಡಂಗಿಲ್ಲ, ಅವ್ರ ಆಟ ಅವ್ರು ಮಾಡಂಗಿಲ್ಲ. ಸಂಧಾನಕಾರ ವಿಚಾರಣೆ ಕೇಳ್ಬೇಕಾಗ್ತದಲ್ಲ, ಅವಾಗ ಸಮಯ ಬಗೆಹರಿಯೋದು. ನೀವು ಆಟ ಹಿಡ್ಕೊಂಡು ಎಷ್ಟೇ ಪ್ರಮೋಷನ್ ಸಿಗಲ್ಲ, ಇವ್ರು ಹಾಳಾಗೋಗ್ತಾರೆ, ಇವರೆಲ್ಲ ಹಾಳಾಗೋಗ್ತಾರೆ. ಈ ಪ್ರಮೋಷನ್ ಸಿಗಲ್ಲ ನಿಮ್ಗೆಲ್ಲ, ಇವರಿಗೆ ರಿಟೈರ್ಡ್ ಆಗ್ತಾರೆ ಅವ್ರು ಹಂಗೇನೆ. ಭಕ್ತ ಅವಸಲ ಮೊದಲನೇ ಸೀರಿಯಲ್ ನಂಬರ್ ಈಗ ತುಮಕೂರು ಡಿಸ್ಟಿಕ್ ಅಲ್ಲಿ ಕಲ್ಲೇಶ್ ಇದ್ದಾನೆ, ಅಲ್ಲೇ ಇದ್ದಾನೆ, ಇವರೆಲ್ಲ ಇಲ್ಲೇ ಇದ್ದಾರೆ ರೀ. ಇವರೆಲ್ಲ ಆರೇ ಆಗ್ಬೇಕು. 3 ವರ್ಷ ಆಗಿರೋದ್ರಿ ಇದಕ್ಕೆ, 3 ವರ್ಷ ಆಗಿರೋದು. ಯಾರು ಹೊಣೆ ಇದಕ್ಕೆ? ಬೇರೆ ಯಾಕೆ ದೂಷಣೆ ಮಾಡ್ತೀರಾ? ನಮ್ಮಲ್ಲೇ ಇದ್ದಾರೆ, ನಿಮ್ಮ ದುಶ್ಮನಗಳೆಲ್ಲೇ ಇದ್ದಾರೆ, ನಿಮ್ಮ ಪಕ್ಕದಲ್ಲೇ ಇದ್ದಾರೆ, ಜೊತೆಲೇ ಇದ್ದಾರೆ, ನಿಮ್ ಜೊತೆ ಕೆಲಸನೂ ಮಾಡ್ತಾರೆ. ಅನಿವಾರ್ಯ ನಮ್ಮ ಇಲಾಖೆಗೆ ಭಾರ ತಟ್ಕೊಂಡಿದೆ. ಯಾವ ಬಿಡುಗಡೆ ನನಗಂತೂ ಗೊತ್ತಿಲ್ಲ. ನಾವು 2 ಮತ್ತು 3 ವರ್ಷ ಇರ್ತೀವಿ. ಆಮೇಲೆ ನಿಮ್ಮ ದೇವರೇ ಕಾಪಾಡ್ಬೇಕು ನಿಮ್ಮನ್ನು. ಯಾರ ಕಾಪಾಡ್ತಾರೆ ಇರ್ತಾರೆ, ಯಾರಪ್ಪ ಹೇಳ್ತಾರೆ ಹುಟ್ಟಿದ ದೇವರು ಉಮೇಶ್ ತಲೆ ಇರ್ತಾನೆ ಏನೋ ಅಂತಾರಲ್ಲ, ಅದು ಹಂಗಾಗ್ತದೆ ಅಷ್ಟೇ, ಏನೋ ಒಂದು ಆಗ್ತದೆ. ಆದ್ರೆ ಈಗಿನ ಶಕ್ತಿ ಸಂಘಕ್ಕಿದೆ. ಸಂಘ ಸರ್ಕಾರ ಜೊತೆಗೆ ಕೆಲಸ ಮಾಡೋ ಶಕ್ತಿ ಇದೆ. ಮೊದಲೆಲ್ಲ ಇರಲಿಲ್ಲ. ಈಗ ನೇರವಾಗಿ ಸಂಘ ಮುಖ್ಯಮಂತ್ರಿಗಳ ಹತ್ರ ಆಗಲಿ ಅಥವಾ ಪ್ರಧಾನ ಕಾರ್ಯದರ್ಶಿ ಆಗಲಿ ಅಥವಾ ಸಂಬಂಧಪಟ್ಟ ಸಚಿವರ ಜೊತೆ ಆಗಲಿ ನಾವು ಕರೆದ್ರೆ ಅವರೇ ಬಂದು ಕೂತ್ಕೊಂಡು ಮಾತಾಡೋ ಶಕ್ತಿಯನ್ನು ಬೆಳೆಸ್ಕೊಂಡಿದ್ದೀವಿ ನಾವು. ಸರ್ಕಾರ ನೌಕರ ಸಂಘ ಇದೆ. ಆದ್ರಿಂದ ನೀವು ನಿಮ್ಮ ಬರೀ ಗ್ರಾಮಾಡಳಿತ ಸಂಘದ ಜೊತೆ ಓಡಾಟ ಮಾಡೋಕೆ ಸಾಧ್ಯ ಆಗ್ತಿಲ್ಲ ನನ್ನ ಅಂತ ಅನ್ಕೊಂಡು ನಿಮ್ಗೆ ಅನಿವಾರ್ಯ ಇದೆ. ಜೊತೆ ಕರ್ಕೊಂಡು ಹೋಗ್ಬೇಕು, ಯಾರು ಜೊತೆ ಬರ್ಬೇಕು ನಿಮ್ ಜೊತೆ? ಇವಾಗ ಕಂದಾಯ ಇಲಾಖೆ ನೌಕರ ಸಂಘ ಜೊತೆ ಬರಬೇಕು.
ಬೇರೆ ಎಲ್ಲ ಸಂಘ ಏನಿದೆ, ಸರ್ವೆ ಸಂಘ ಜೊತೆ ಬರಬೇಕು, ರಾಜ್ಯ ಸರ್ಕಾರ ಜೊತೆ ಬರಬೇಕು. ಆವಾಗ ಬಂದ್ರೆ ಮಾತ್ರ ನಿಮ್ಮ ಬೇಡಿಕೆಗಳು ಈಡೇರ ಅಂತ ಅನ್ಸುತ್ತೆ ನನಗೆ. ನೀವು ಯೋಚನೆ ಮಾಡಿ ದಯವಿಟ್ಟು ಅಧ್ಯಕ್ಷರುಗಳು ನೀವು ಮಾತಾಡಿ, ರಾಜ್ಯ ಸಂಘಕ್ಕೆ ಮಾತಾಡಿ. ನಿಮ್ಮ ಬೇಡಿಕೆ ಈಡೇರಬೇಕು ಅಂತಂದ್ರೆ ಇಷ್ಟೆಲ್ಲ ಅನಿವಾರ್ಯತೆ ಇದೆ. ನೀವೆಲ್ಲ ಇದೆ, ನಿಮ್ಮ ಸಮಸ್ಯೆಗಳು ನನಗೂ ಅರಿವಾಗಿದೆ. ಯಾಕಂದ್ರೆ ನನ್ನ ಜೊತೆ ಕೆಲಸ ಮಾಡ್ತಾನೆ ಇರ್ತೀರ, ಸಮಸ್ಯೆಗಳು ವಿಚಾರ ಹೇಳಕ್ಕೆ ಅವಶ್ಯಕತೆ ಇಲ್ಲ. ಆದ್ರೆ ನಿಮ್ಮ ಹೋರಾಟಗಳು ಹೇಗಿರ್ಬೇಕು ಅನ್ನೋ ಬಗ್ಗೆ ನಾನು ಹೇಳಕ್ ಬಂದಿದ್ದೀನಿ ಅಷ್ಟೇ.